ಅಥಣಿ ತಾಲೂಕಿನ ಗ್ರಾಮೀಣ ಭಾಗದ ವಿಜಯಪುರ ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣವಾದ ಸಿದ್ಧಾಂತಿ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ಹೊಸದಾಗಿ ದಾಖಲಾತಿಗಳು ಆರಂಭಗೊಂಡಿದ್ದು, ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಶಹಾಜಹಾನ ಡೊಂಗರಗಾಂವ ಅವರು ಉದ್ಘಾಟಕರಾಗಿ ಭಾಗವಹಿಸಿ ದೀಪ ಪ್ರಜ್ವಲನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಿದ್ಧಾಂತಿ ಆಯುರ್ವೇದ ಮೆಡಿಕಲ್ ಕಾಲೇಜು ಅಥಣಿಯಲ್ಲಿ ಆರಂಭವಾಗಿದ್ದರಿಂದ ಇಲ್ಲಿನ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲವಾಗಿದೆ. ಏಕೆಂದರೆ ಮಕ್ಕಳಿಗೆ ಮೆಡಿಕಲ್ ಕಲಿಬೇಕಾದರೆ ಹೆಚ್ಚಿನ ಚಿಕಿತ್ಸೆ ಪಡೆಯಲು ಹೊರ ಜಿಲ್ಲೆಗಳಿಗೆ ಹೋಗುವಂತ ಪರಿಸ್ಥಿತಿ ಇತ್ತು. ಆದರೆ ಸಿದ್ಧಾಂತಿ ಆಯುರ್ವೇದ ಮೆಡಿಕಲ್ ಕಾಲೇಜು ಆದ ಮೇಲೆ ತಾಲೂಕಿನ ಜನರಿಗೆ ತಮ್ಮ ಊರಲ್ಲೇ ಕಲಿಯಲು ಅನುಕೂಲವಾಗಲಿದೆ. ನಾವು ನಮ್ಮಲ್ಲಿಯೇ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಳ್ಳಲು ಇದು ಮಹತ್ವದ ಹೆಜ್ಜೆಯಾಗಿದೆ. ನೈತಿಕ ಬಲದ ಮೇಲೆ ನಮ್ಮ ದೇಶ ನಿಂತಿರುವುದು. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವೂ ಅಷ್ಟೇ ಅವಶ್ಯಕ. ಈ ಸಂಸ್ಥೆ ಬೆಳಿಬೇಕಾದರೆ ಮೂರು ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕಾದದ್ದು. ಮೊದಲನೆಯದು, ವ್ಯವಸ್ಥಾಪಕರು ಯಾವ ರೀತಿ ಪ್ರಾಮಾಣಿಕತೆಯಿಂದ ನಡೆಸಿಕೊಂಡು ಹೋಗುತ್ತಾರೆ. ಎರಡನೆಯದು, ಸಿಬ್ಬಂದಿ ವರ್ಗದವರು. ಮೂರನೆಯದು, ವಿದ್ಯಾರ್ಥಿಗಳು ಶಿಸ್ತುಬದ್ಧವಾಗಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆಯಿಂದ ತಾಲೂಕಿಗೆ ಒಳ್ಳೆ ಹೆಸರು ಬರುವಂತೆ ಮಾಡಬೇಕು. ಆಗ ಮಾತ್ರ ಈ ಸಂಸ್ಥೆ ಬೆಳೆಯಲು ಸಾಧ್ಯ ಎಂದರು. ಇದು ಶಿವಯೋಗಿಗಳ ನಾಡು. ಅವರ ಹೆಸರಿನಲ್ಲಿ ಇಡೀ ರಾಜ್ಯದಲ್ಲಿ ಇಂದು ನಮಗೆಲ್ಲರಿಗೆ ಗುರುತಿಸುತ್ತಾರೆ. ತಾಲೂಕಿಗೆ ಯಾವುದೇ ಕಪ್ಪು ಚುಕ್ಕೆ ಬಾರದೆ ಹಾಗೆ ನೋಡಿಕೊಳ್ಳಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
Admission in this institute. So I congratulate you all the students at this time. ನಿಮಗಾಗಿ ನಾವು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮತ್ತು ಮೋರೋವರ್, ಯಾವಾಗಲೂ ಈ ಸಂಸ್ಥೆಗೆ ನಾವೊಬ್ಬ ವೆಲ್ ವಿಷರ್. ನಾನು ಅವ್ರ ಮಾಮ ಅವರು ಏನಾದಾರ, ಡಾಕ್ಟರ್ ಆನಂದ್ ಅವರು, ಮಾಮ ಅವರು, ಸೋದರ ಮಾವನ ಡಾಕ್ಟರ್ ನಮ್ಮ ಹುಚ್ಚಗೌಡರು ವಕೀಲರು, ಅವ್ರು ನನ್ನ ಒಳ್ಳೆಯ ಫ್ರೆಂಡ್. ಇದೊಂದು ನಮ್ಮ ಅಥಣಿ ತಾಲೂಕಿನ ಇತಿಹಾಸದಲ್ಲಿ ಇದು ಸ್ಥಾಪನೆ ಆಗಿದ್ದು ಒಂದು ಒಳ್ಳೆಯ ನಮ್ಮೆಲ್ಲರಿಗೆ ಅನುಕೂಲವಾಗುವಂಥದ್ದು. ಅವರೇನು ಇದರಲ್ಲಿ ವಿಶೇಷವಾಗಿ ತಮ್ಮ ಸ್ವಂತಕ್ಕಾಗಿ ಅಥವಾ ತಮ್ಮ ಲಾಭಕ್ಕಾಗಿ ಮಾಡಿರುವಂಥದ್ದಲ್ಲ. ಈಗ ಏನಾಗಿದೆ, ಎಲ್ಲ ಒಂದು ಕ್ಷೇತ್ರಗಳಲ್ಲಿ ವ್ಯಾಪಾರಿಕ ಲಾಭ ನಾನು ಹೇಳಬಾರದು. ಈ ನಮ್ಮ ದೇಶದಲ್ಲಿ ಸ್ವಲ್ಪ ನೈತಿಕತೆ ಕುಸಿತಾ ಇದೆ, morality, values of the life, ಅದು ನಾವು ಕಳ್ಕೋಬಾರ್ದು.
ಎಲ್ಲನೂ ಬೇಕಾದಷ್ಟು ಡೆವಲಪ್ಮೆಂಟ್ಸ್ ಆಗಿರ್ಬೋದು, ರಿಸರ್ಚ್ ಆಗಿರ್ಬೋದು, ಸೈನ್ಸ್ ಬೆಳೆದಿರ್ಬೋದು. ಮತ್ತು ನಮ್ಮದೇನು ಬಂದಿದ್ದು ಹಳೆಯ ಸಂಸ್ಕೃತಿ, ಅವ್ರು ಹೇಳಿದ್ರಲ್ಲ ಓದ್ ಮತ್ತು ಸಂಸ್ಕೃತದಲ್ಲಿ ಶ್ಲೋಕನೂ ಹೇಳಿದರು. ಅದು ಬಹಳ ನಾವು ಕಾಯ್ಕೊಂಡು ಹೋಗುವಂಥದ್ದು ಇವತ್ತು ಅವಶ್ಯಕತೆ ಅದ. ಯಾಕಂತಂದ್ರೆ ನೈತಿಕ ಬಲದ ಮೇಲೆ ನಮ್ಮ ದೇಶ ನಿಂತಿರುವಂಥದ್ದು, ಒಳ್ಳೆಯ ನಂಬಿಕೆಗಳ ಬಲದ ಮೇಲೆ ನಮ್ಮ ದೇಶ ನಿಂತಿರುವಂಥದ್ದು. ನಮ್ಮ ದೇಶದ ಸಂಸ್ಕೃತಿಗಳಲ್ಲಿ ಬಹಳಷ್ಟು ಜಾತಿ, ಧರ್ಮ, ಭಾಷೆಗಳದಾವ. ಆದರೂ ಸಹಿತ ನಮ್ದೇನು ಒಂದು ಆ ಕಾಲದ.